ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ and welcome back to our YouTube channel Dear Couple.
ನಾವು ನಿಮ್ಮ ಪ್ರೀತಿಯ dear.
ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರು ತಮಗೋಸ್ಕರ ಒಂದು ಶಾಪಿಂಗ್ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪಾಟ್ನ ಅಥವಾ ಒಂದು ಜಾಗನ ಡೆವಲಪ್ ಮಾಡ್ತಾರೆ. ಅದನ್ನು ಅವರು ಕಮರ್ಷಿಯಲ್ ಹಬ್ ಅಂತ ನೇಮ್ ಮಾಡ್ತಾರೆ. ಅದಾದಮೇಲೆ ಬರಬರ್ತಾ ಬರಬರ್ತಾ ಇದು ಶಿವಾಜಿನಗರ ಅಂತ ನೇಮ್ ಆಗುತ್ತೆ. ಇವಾಗ ಇದರ ಹೆಸರು Commercial Street ಅಂತ ನೇಮ್ ಮಾಡ್ತಾರೆ. ಸೊ ಆ ಕಮರ್ಷಿಯಲ್ ಸ್ಟ್ರೀಟ್ಗೆ ನಾವು ಬಂದಿದ್ದೀವಿ ಇವತ್ತು, Commercial Street Shivaji Nagar.
ಅಷ್ಟೇ, ಇದೇ ಥರ.
ಹಾಯ್, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ನಿಮಗೆ ಚೆನ್ನಾಗಿಲ್ವಾ?
ಹುಳಿ ಜಾಸ್ತಿ ಇದೆ.
ಈ ಕಮರ್ಷಿಯಲ್ ಸ್ಟ್ರೀಟಲ್ಲಿ ನೀವು ಬಟ್ಟೆ ಶಾಪಿಂಗ್ ಆಗಲಿ, jewelleries, footwears, kitchen things, home decors, ತುಂಬ ಥರ ವಸ್ತುಗಳನ್ನ ನೀವು ಶಾಪ್ ಮಾಡ್ಬೋದು. ಇಲ್ಲಿ ನೀವು ಫುಟ್ವೇರ್ಸ್ ನೋಡ್ಬೋದು, ಲೇಡೀಸ್ ಫುಟ್ವೇರ್ಸ್ನ ಇಷ್ಟೊಂದು ಕಲೆಕ್ಷನ್ಸ್ ಇದೆ.
No, no, it's flats. You want with the
Average ಪ್ರೈಸ್ಗೆ
Three fifty starting, sir.
Three fifty starting. So ಇವೆಲ್ಲ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
Cash plaza two fifty.
ಡಾಲ್ಸೇ dolls. Sir, ಏನು ಪ್ರೈಸು?
ಏನು ರೇಟು?
ಅದು ತ್ರೀ ಹಂಡ್ರೆಡ್. ಯೂಟ್ಯೂಬ್ ಚಾನಲ್ ನಿಮ್ಮದು?
ಹಾಂ,
ಹಲೋ ಯೂಟ್ಯೂಬ್ ಚಾನಲ್. ನಮ್ಮದು ಸ್ಪೆಕ್ಸ್ ಇದೆ ನೋಡಿ, ನಾವು ಇಲ್ಲಿ ತಲೆಯಲ್ಲಿ ಒಂದು ಹಾಕಿದ್ದೇವೆ, ಇಲ್ಲೊಂದು ಹಾಕಿದ್ದೇವೆ ನೋಡಿ. ಒಳ್ಳೆ ಒಳ್ಳೆ ಹಾಂ
ಎಲ್ಲಿ ಹಾಕೋಬೇಕು ಅಲ್ಲೇ ಹಾಕಿಲ್ವಲ್ಲ ನೀವು? ಎಲ್ಲಿ ಹಾಕ್ಬೇಕು ಅಲ್ಲೇ ಹಾಕಿಲ್ವಲ್ಲ.
ಅಲ್ಲ, ಅದು ಇದೊಂದು ಡಿಫ್ರೆಂಟ್ ಮಾಡೆಲ್ ನೋಡಿ, ಎಲ್ಲ ಥರ ಸ್ಪೆಕ್ಸ್ ಇದೆ ನೋಡಿ, ಹೊಸ ಹೊಸ ಮಾಡೆಲ್ ನೋಡಿ, ತುಂಬ ಚೆನ್ನಾಗಿದೆ. ಕಮರ್ಷಿಯಲ್ ಸ್ಟ್ರೀಟಲ್ಲಿ ಈ ಥರ ಸ್ಪೆಕ್ಸ್ ಇಲ್ಲ.
ಏನು ಪ್ರೈಸು?
ನಮ್ಮಿಂದ ಹಂಡ್ರೆಡ್ ರುಪೀಸಿಂದ ತ್ರೀ ಹಂಡ್ರೆಡ್ವರೆಗೂ ಇದೆ. ಹಂಗೆ ನೋಡಿದ್ರೆ ಒಳ್ಳೇದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಇದೆ.
ಒಳ್ಳೆ ಕ್ವಾಲಿಟಿ ನೋಡಿ, ಇದೆಲ್ಲ ಚೆನ್ನಾಗಿದೆ. Two fifty, two hundred, hundred rupees ಎಲ್ಲ ಇದೆ. ಮಕ್ಕಳದ್ದು ಇದೆ, ತುಂಬ ಕ್ಯೂಟ್ ಆಗಿರುವಂತಹ ನೋಡಿ ಸ್ಪೆಕ್ಸ್ ಇದೆ, ತುಂಬ ಚೆನ್ನಾಗಿದೆ.
ಡಾಲ್ಸು
ಡಾಲ್ಸ್ ಇಲ್ಲ ಸರ್, ಹಂಗೆ ಕಮ್ಮಿ ಇದೆ ನಮ್ಮ ಹತ್ರ, ಒನ್ ಫಿಫ್ಟಿ ಇದೆ. ಒಳ್ಳೊಳ್ಳೆ ಕ್ವಾಲಿಟಿ ಇದೆ ನೋಡಿ. ನೆಕ್ ಪಿಲ್ಲೋ ಇದೆ, ಕ್ಯಾಂಡಿ ಡಾಲ್ ಇದೆ. ಕಮರ್ಷಿಯಲ್ ಸ್ಟ್ರೀಟ್ ಫಸ್ಟ್ ಕ್ರಾಸಲ್ಲಿ ಬಂದರೆ ಆಯಿತು, ಆನಂದ್ ಸ್ವೀಟ್ ಎದುರುಗಡೆ ಗಲ್ಲಿ ಫಸ್ಟ್ ಕ್ರಾಸಲ್ಲಿ ಬಂದರೆ ನಮ್ಮ ಫಸ್ಟ್ ಸಿಗುವ ಟಾಯ್ಸ್ ಅಂಗಡಿ ನಮ್ಮದು.
ಹಾಂ ಓಕೆ.
ತುಂಬ ಒಳ್ಳೊಳ್ಳೆ
ಯಾರಿಗಾದ್ರೂ ಟಾಯ್ಸ್ ಬೇಕಾದ್ರೆ ನೋಡಿ, ಇಲ್ಲಿ ತುಂಬಾ ತುಂಬಾ ಕಲೆಕ್ಷನ್ಸ್ ಇದೆ.
ಹಾಂ, ತುಂಬ ಚೆನ್ನಾಗಿದೆ.
ಅಲ್ಲಿ ಇದೆ, ತೋರ್ಸಪ್ಪ ಒಮ್ಮೆ.
ಮೇಡಮ್ಗೂ ತುಂಬ ಇಷ್ಟ ಆಗಿದೆ ಅಲ್ಲ ಮೇಡಮ್ ಟಾಯ್ಸ್
ಹಾ, ಅಲ್ಲಿ ಚೆನ್ನಾಗಿದೆ ನೋಡು.
ಅಲ್ಲಿದೆ. ಅಲ್ಲಿ ಜಾಗ ಇಲ್ಲ ಅಂದ್ರೆ ಸ್ವಲ್ಪ ಅಲ್ಲಿ ಸಹ ಇಟ್ಟಿದ್ದೇವೆ, ಅಷ್ಟು ಟಾಯ್ಸ್ ವೆರೈಟೀಸ್ ಇದೆ.
ಓಕೆ, ಅವ್ರಿಗೆ ಪ್ಲೇಸಲ್ಲಿ ಇಡೋಕ್ಕೆ ಅದ್ರಲ್ಲಿ ಇಟ್ಟಿದ್ದಾರೆ. ಇದೇನು ಪ್ರೈಸ್ ಸರ್?
ಅದು two fifty, only two fifty.
Only two fifty discount ಆಗಿ
ಕಡಿಮೆ ಮಾಡಿ ಕೊಡ್ತಾರೆ, ಕಡಿಮೆ ಮಾಡಿ.
ನಿಮಗೆ ಕೊಡುವ ಸರ್, ಕಮ್ಮಿ ಮಾಡಿ ಕೊಡುವ ನಿಮಗೆ, ಟೂ ಹಂಡ್ರೆಡ್ಗೆ ಕೊಡುವ ನಿಮಗೆ. ಓಕೆ,
ಟೂ ಹಂಡ್ರೆಡ್ ರುಪೀಸ್ ಅಂತಿದ್ದಾರೆ ಲಾಸ್ಟ್ ಫೈನಲ್ ಪ್ರೈಸ್.
ತುಂಬ ಚೆನ್ನಾಗಿದೆ ನೋಡಿ, ಒಳ್ಳೆ ಹೊಸ ಮಾಡಲು ಕ್ಯಾಪ್ ನೋಡಿ ಮೇಡಮ್ ಹಾಕಿ ನೋಡಿ, ಮೇಡಮ್ಗೆ ಕ್ಯೂಟ್ ಕಾಣುತ್ತೆ ನೋಡಿ.
ಇಷ್ಟೊಂದು ಡಾಲ್ಸ್ ಇದೆ ಇಲ್ಲಿ.
Wow, cute
okay, dolls ಇದೆ, ಕ್ಯಾಪ್ಸ್, ಹ್ಯಾಟ್ಸ್, ಸ್ಪೆಕ್ಸ್ ಇದೆ. ಹ್ಞೂ ಅಷ್ಟೇ.
ಅಷ್ಟೇ, ಇದೇ ಥರ.
ನೋಡಿ, ಹಿಂಗೆ ಹಾಕ್ಬೋದು.
ಚೆನ್ನಾಗಿದೆಯಾ? ಇದೇ ಇದೇ hat price, ಈ ಕ್ಯಾಪ್ ಪ್ರೈಸ್
Your life your choice. ಅದು ಇನ್ನೂರ ಐವತ್ತು ರೂಪಾಯಿ, two fifty only. ಅದು ಡಿಸ್ಕೌಂಟ್, ಅದರಲ್ಲಿ ಡಿಸ್ಕೌಂಟ್ ಕೊಡ್ತೇವೆ.
two fifty only ಅಂತೆ. ಇದರಲ್ಲಿ ಡಿಸ್ಕೌಂಟ್ ಕೊಡ್ತಾರಂತೆ.
ಕಮರ್ಷಿಯಲ್ ಸ್ಟ್ರೀಟ್ ಒಂದ್ಸಲ ಫಸ್ಟ್ ಕ್ರಾಸ್ ಆನಂದ್ ಸ್ವೀಟ್ ಎದುರುಗಡೆ ಗಲ್ಲಿ ಬಂದರೆ ಸಾಕು, ಎಂತೆಂಥ ಐಟಮ್ ಏನೇನು ರೇಟ್ಗೆ ಕಮ್ಮಿ ಆಗಿ ಸಿಗುತ್ತೆ,
ಹ್ಞೂ ಎದುರಿಗೆ ಇವರೇ ಇರ್ತಾರೆ, ನೀವೇನು ಬೇಕೆಲ್ಲ ಪರ್ಚೇಸ್ ಮಾಡ್ಬೋದು, ಡಿಸ್ಕೌಂಟ್ಲಿ ಕೊಡ್ತಾರೆ.
ಡಿಸ್ಕೌಂಟ್ ಕೊಡ್ತೇವೆ.
ಸಿಗೋಣ ಸರ್.
ಆಯ್ತು, ಓಕೆ. ನಿಮ್ಮದು ನಮಗೆ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಬೇಕಾಗುತ್ತೆ, ನಮ್ಮ ಸಹ ಅಂಗಡಿ ಗೊತ್ತಾಗುತ್ತೆ.
ಓಕೆ ಸರ್, ನಮ್ಮ ಫಸ್ಟ್ ಸಬ್ಸ್ಕ್ರೈಬರ್ ಕಮರ್ಷಿಯಲ್ ಸ್ಟ್ರೀಟಲ್ಲಿ. ನಿಮ್ಮ ಹೆಸರು sir?
Siddique, S M Siddique.
S M Siddique ಅಂತ. ಇದೆ, ಹ್ಯಾಟ್ಸ್ ಇದೆ, ಒಳ್ಳೊಳ್ಳೆ ಸ್ಪೆಕ್ಸ್ ಇದೆ.
Specs ಇದೆ ಇಲ್ಲಿ ನೋಡಿ, ಒಳ್ಳೊಳ್ಳೆ ಸ್ಪೆಕ್ಸ್. ಅದಕ್ಕೆ ನಾನು ಎರಡು ಇಟ್ಟಿರೋದು, ಇಲ್ಲೊಂದು ಇಲ್ಲೊಂದು, ಕಸ್ಟಮರ್ ಗೊತ್ತಾಗಬೇಕು ಅಂತ.
ಹಾಂ,
ಕ್ಯಾಪ್ಸು, ಬೆಲ್ಟು, ಪರ್ಸು ಇಲ್ಲಿ ನೋಡಿ, ಕ್ಯಾಪ್ಸ್ ಎಲ್ಲ. ಬ್ಯಾಗ್ ನೋಡಿ ಸರ್, ಎಂತೆಂಥ ಬ್ಯಾಗ್ ಬೇಕು ಹುಡುಗಿಯರಿಗೆ, ಒಂಥರ ಸ್ವರ್ಗ ನೋಡಿ ಇಲ್ಲಿ. ಸೂಪರ್ ಬ್ಯಾಗ್. ಹುಡುಗಿಯರು ಬಂದ್ರೆ ಇಲ್ಲೇ ನಿಂತ್ಕೊಳ್ತಾರೆ ಒಂದು ಅರ್ಧ ಗಂಟೆ ಬ್ಯಾಗ್ ನೋಡೋಕೆನೆ.
ಇದೇನು ಪ್ರೈಸು? ಏನು ಪ್ರೈಸ್ ಇವೆಲ್ಲ?
ತ್ರೀ ಫಿಫ್ಟಿ ಒನ್ಲಿ, ಅದರಲ್ಲಿ ಬೇರೆ ಡಿಸ್ಕೌಂಟ್ ಕೊಡುವ.
ತ್ರೀ ಫಿಫ್ಟಿ ರೇಂಜಲ್ಲಿದೆ ಬ್ಯಾಗ್ಸು.
ನೋಡಿ, ಇವರು ಬಂದ್ರೆ ಹೋಗಕ್ಕೆ ಮನಸ್ಸಾಗ್ತಿಲ್ಲ ಅವರಿಗೆ.
ಅಪ್ಪ, ಎಷ್ಟೊಂದು ರಶ್ ಇದೆ ಇಲ್ಲಿ. ಇಲ್ಲಿ ರಶ್ಶು. ಎಲ್ಲ ಸ್ಟ್ರೀಟ್ ಶಾಪಿಂಗಲ್ಲಿ ಕೂಡ ತುಂಬ ರಶ್ ಇರುತ್ತೆ, ಬಟ್ ಇಲ್ಲಿ ಇನ್ನೂ ಅಭಯಾನಕ ಭಯಾನಕವಾಗಿದೆ. ಅಭಯಾನಕ ಭಯಾನಕ. ಓ, ಇಲ್ಲಿ ಒಳ್ಳೊಳ್ಳೆ ಬ್ಯಾಗ್ಸ್ ಇದೆ, ತೋರಿಸ್ತೀನಿ ನೋಡಿ ನಿಮಗೆ.
ಟೂ ಫಿಫ್ಟಿ ಅಂತೆ.
ಸೊ ಇವೆಲ್ಲ ಟೂ ಫಿಫ್ಟಿ ಅಂತೆ ಪ್ರೈಸಸ್.
ಚೆನ್ನಾಗಿದೆ.
ಇದು ಟೂ ಫಿಫ್ಟಿ, ಇದು ಟೂ ಫಿಫ್ಟಿ, ಇದು ಟೂ ಫಿಫ್ಟಿ.
ಇಲ್ಲಿರೋದೆಲ್ಲ ಟೂ ಫಿಫ್ಟಿ.
ಇಲ್ಲಿರೋದೆಲ್ಲ ಟೂ ಫಿಫ್ಟಿ ಅಂತೆ. ಇಲ್ಲೂ ಇದೆ ನೋಡಿ ಸರ್. ಇದೆಲ್ಲ ಎಷ್ಟು?
Five hundred, two hundred, three hundred, six hundred,
Five hundred, two hundred, three hundred, six hundred. ಇದು ಇವಾಗ ಇಲ್ಲಿ ಇವಾಗ ಇದು ತುಂಬ ಟ್ರೆಂಡಿಂಗಲ್ಲಿದೆ. ಇದೆಷ್ಟು?
two fifty.
ಇದು ಟೂ ಫಿಫ್ಟಿ ಅಂತೆ.
ನೋಡು, ಚೆನ್ನಾಗಿದೆ.
ಎಷ್ಟು ಪ್ರೈಸ್ ಇವೆಲ್ಲ?
ಹಂಡ್ರೆಡ್.
Hundred rupees. ಇಲ್ಲೇ ಇದೆ ಕಲೆಕ್ಷನ್ಸ್ ಎಷ್ಟು. ಆಮೇಲೆ ಕೆಳಗಡೆನೂ ಇದೆ.
ಇವೆಲ್ಲ ಟೂ ಹಂಡ್ರೆಡ್.
ಓ, ಇವೆಲ್ಲ ಟೂ ಹಂಡ್ರೆಡ್. ಸ್ವಲ್ಪ ದೊಡ್ಡ ಸೈಜ್ ಇದು. ಅದಕ್ಕಿಂತ ನೆಕ್ಸ್ಟ್ ಸೈಜು ಸ್ವಲ್ಪ ಚಿಕ್ಕ ಸೈಜು. ಇದು ಹಂಡ್ರೆಡ್ ರುಪೀಸ್, ಇದು ಟೂ ಹಂಡ್ರೆಡ್ ರುಪೀಸ್. ಕೌನ್ಸೆ ನಾಮ್? I R S perfume shop ಅಂತೇಳಿ. ಅದು ಟ್ರೈ ಮಾಡ್ತೇಮ್ಮ. ಎಷ್ಟೊಂದಿದೆ ಪರ್ಫ್ಯೂಮ್ಸ್ ಇಲ್ಲಿ.
ಬ್ಲ್ಯಾಕ್ ಫ್ರೆಶ್ ಆಗಿರುತ್ತೆ ನಿಮಗೆ.
ಓಕೆ, ಚೆನ್ನಾಗಿದೆಯಾ?
ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಇದೇನು ಬೇಕು?
ಬರುತ್ತೆ
ಏನು ಸರ್ ಪ್ರೈಸ್ ಇವೆಲ್ಲ?
ಸರ್. ನಿಮಗೆ ಈ ಥರ ಬಾಟಲ್ಸ್ ಬರುತ್ತೆ. ಇದು ಸಿಕ್ಸ್ಟಿ ಎಮ್ ಎಲ್ ಬರುತ್ತೆ.
Two sixty M L, sixty M L.
ಹಾಂ, sixty sixty six zero.
Okay
ಇದು eighty to eighty five M L ಬರುತ್ತೆ.
okay okay
ಇದು ಒನ್ ಟ್ವೆಂಟಿ ಎಮ್ ಎಲ್ ಬರುತ್ತೆ. Thousand two hundred, thousand eight hundred and two thousand two hundred ಆಗುತ್ತೆ.
two thousand two eight. ಇದೆಲ್ಲ ಪರ್ಫ್ಯೂಮ್ಸ್ ಇವು? ಎಷ್ಟು ದೊಡ್ಡದು?
ಹೌದು ಸರ್, ಇದು ಬ್ಲೆಂಡ್ಸ್ ಬರುತ್ತೆ ನಿಮಗೆ.
ಓಕೆ. ಈ ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಿಮಗೆ ಚೀಪ್ ಪ್ರೈಸ್, ಆವ್ರೇಜ್ ಪ್ರೈಸ್, ಆಮೇಲೆ ತುಂಬ ಹೈ ಪ್ರೈಸಲ್ಲಿ ಕೂಡ ನಿಮಗೆ ಥಿಂಗ್ಸ್ನ ಸಿಗುತ್ತೆ. ನೀವು ಶಾಪ್ ಮಾಡ್ಬೋದು.
ಅಂದ್ರೆ ಇಲ್ಲಿ ಯಾವ ಶಾಪಲ್ಲಿ ತುಂಬಾ ಅಟ್ರಾಕ್ಟ್ ಮಾಡುತ್ತೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ಗೊತ್ತೇ ಆಗಲ್ಲ.
ಹಾಂ
ಹುಡ್ಗಿರ್ ಬಂದು ಬಂದ್ರೆ ಅಂದ್ರೆ ಒನ್ ಡೇ ಫುಲ್ ಬೇಕು, ಫುಲ್ ನಾವು ಡಿಸೈಡ್ ಮಾಡಿ ತಗೊಳಕ್ಕೆ ನಮ್ಗೆ ಏನ್ ಬೇಕು ಅಂತ.
ಹಾಂ ಹಾಂ
ಕಲೆಕ್ಷನ್ ಮಾತ್ರ ತುಂಬಾ ಸಖತ್ತಾಗಿರುತ್ತೆ.
ಕರೆಕ್ಟ್. ಬಜೆಟ್ ಪ್ಲ್ಯಾನ್ ಅಂತ ತುಂಬ ಜನ ಮಾಡಿದ್ದಾರೆ ಇಲ್ಲಿ. ತೌಸಂಡ್ ರುಪೀಸಲ್ಲಿ ಬಜೆಟ್ ಪ್ಲ್ಯಾನು ಆ ಥರ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಬಜೆಟ್ ಆಬ್ವಿಯಸ್ಲಿ ಎಕ್ಸಿಡ್ ಆಗುತ್ತೆ. ಸೊ ಈ ಸ್ಟ್ರೀಟ್ ಬಿಟ್ಟು ನೀವು ಒಳಗಡೆ ಹೋದರೆ ಆ ಕಡೆ ತುಂಬ ಲೋಕಲ್ ಸ್ಟ್ರೀಟ್ ಶಾಪಿಂಗು, ಲೈಕ್ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುವಂಥ ಒಂದು ವಸ್ತುಗಳು ಅಥವಾ ಥಿಂಗ್ಸ್ ನೀವು ನೋಡ್ಬೋದು. ತುಂಬಾ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ. ತುಂಬ ಜನ ಬರ್ತಾರೆ. ಅದರಲ್ಲಿ ವೀಕೆಂಡು ಸ್ಯಾಟರ್ಡೆ ಸಂಡೇ ಅಂತೂ ಈ ಫುಲ್ ರಶ್ ಆಗಿರುತ್ತೆ ಈ ಸ್ಟ್ರೀಟು.
ಮಾಡೋಣ
ಇಲ್ಲಿ ಒಂದೇನಂದ್ರೆ ಕಷ್ಟ, ಪಾರ್ಕಿಂಗ್ ತುಂಬ ಕಷ್ಟ. ಪಾರ್ಕಿಂಗ್ ಸ್ಪಾಟ್ಸ್ ಎಲ್ಲ ಇಲ್ಲಿ ತುಂಬ ಕಡಿಮೆ ಇದೆ. ಅದರಲ್ಲಿ ಕಾರಲ್ಲಿ ಬಂದರೆ ಕಾರ್ಗೆ ನಿಮಗೆ ಪಾರ್ಕಿಂಗ್ ಸಿಗಲ್ಲ.
ಇಲ್ಲ ಮಾಡೋಣ.
ಸೊ ಅದನ್ನ ನೋಡ್ಕೊಂಡ್ಬಿಟ್ಟು ಪ್ಲ್ಯಾನ್ ಮಾಡ್ಬೇಕು ನಾವು. ಓ, ಈ ಕಡೆ ಅಂತೂ ಜನ ಜಾತ್ರೆ, ಜನ ಸಾಗರ ಈ ಕಡೆ ಅಂತೂ ನೋಡಿ.
Open street shopping. Good bag actually. ನಮ್ಮ ಪುಟ್ಟಿಗೆ ಕುರ್ತಿ ತಗೋಬೇಕಂತೆ, ಒಳ್ಳೆ ಕುರ್ತಿ ಶಾಪ್ ಹುಡುಕ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ನೀರಲ್ಲಿ ಕಚಾ ಕಚಾ ಅಂತ ತುಳ್ಕೊಂತ ಹೋಗ್ತಾ ಇದ್ದೀವಿ. ಖಂಡಿತ ನೋಡ್ಕೊಂಬ ನೋಡ್ಕೊಂಬ ನೋಡ್ತಾ ಇರಿ ಆ ಕಡೆ ಈ ಕಡೆ ನಿಮಗೆ ಏನೇನು ಕಾಣುತ್ತೋ. ಇಲ್ಲಿ two hundred rupees, five hundred rupees, ಇಲ್ಲಿ hundred rupees slippers fixed price. ಇಲ್ಲಿ ನೋಡಿ one fifty, two fifty dresses ಇದೆ. ಈ ಕಡೆ ಡ್ರೆಸ್ ಪ್ರತಿದಿನ ಇಲ್ಲಿ ಸೇಲ್ಗೆ ಇರುತ್ತೆ ಬಟ್ಟೆಗಳು. ನಮ್ಮ ಊರುಗಡೆ ಆದರೆ ತಿಂಗಳಿಗೆ ಒಂದ್ಸಲ ಸೇಲ್ ಆಗ್ತಾರೆ. ಇಲ್ಲಿ ಆದರೆ ಯಾವತ್ತು ಬಂದರೂ ಸೇಲು, ಆ ಬೋರ್ಡ್ ಫಿಕ್ಸ್ಡ್ ಇರುತ್ತೆ. One fifty rupees, two fifty rupees ಆ ಬೋರ್ಡ್ಗಳು ಫಿಕ್ಸ್ ಇರುತ್ತೆ ಅವ್ರದ್ದು.
ಅಲ್ಲಿ ಕಡಿಮೆಗೆ ಸಿಗುತ್ತೆ,
ಹಾಂ,
ಬಟ್ ಫುಲ್ ಡೇ ಬೇಕು. ಬಟ್ ಲೇಡೀಸ್
ಫುಲ್ ಡೇ ಬೇಕು, ಬೆಳಗ್ಗೆ ಬಂದರೆ ಈವ್ನಿಂಗ್ ಹೋಗಬೇಕು. ನೀವು ಒಂದು ಒನ್ ಐಟಮು ಟೂ ಐಟಮ್ಸ್ ತೊಗೊಂಡ್ರು ಕೂಡ ಅದಕ್ಕೆ ಟೈಮ್ ಬೇಕು.
ಕನ್ಫ್ಯೂಸ್ ಆಗುತ್ತೆ ಯಾವ ತಗೊಳ್ಳೋದು ಯಾವ
ಓನ್ಲಿ because ಏನಕ್ಕಂದರೆ ನಿಮಗೆ ಒಂದೇ ಥರ ಐಟಮು ತುಂಬ ವೆರೈಟಿ ವೆರೈಟಿಲಿ ಸಿಗುತ್ತೆ ಆ್ಯಂಡ್ ತುಂಬ ಆಪ್ಷನ್ಸ್ ಇದೆ. ಫಾರ್ ಎಕ್ಸಾಂಪಲ್ ನಿಮಗೆ ಇವಾಗ ಒನ್ ಆಪ್ ಒಂದು ಅಥವಾ ಎರಡು ಆಪ್ಷನ್ ಇದ್ದರೆ ನೀವು ಎರಡರಲ್ಲಿ ಒಂದು ಚೂಸ್ ಮಾಡ್ಬೋದು. ಬಟ್ ಇಲ್ಲಿ more than fifty, sixty, hundred items I mean options ಇರುತ್ತೆ. ಅದನ್ನ ಅದರಲ್ಲಿ ಚೂಸ್ ಮಾಡ್ಕೊಳ್ಳೋಕ್ಕೆ ನಿಮಗೆ ಟೈಮ್ ಹೋಗುತ್ತೆ. ಅದರಲ್ಲಿ ಲೇಡೀಸ್ ಬಂದರೆ ಅಂತೂ ಮುಗೀತು, ನಿಮಗೆ ಗೊತ್ತು ladies shopping and we we respect them.
ಏನು. ಹಾ
ಹಾಂ, ಎಲ್ಲ ರೀಕನ್ಸ್ಟ್ರಕ್ಟ್ ಆಗ್ತಾ ಇದೆ. ಈವನ್ ರೋಡ್ ಕೂಡ ನೋಡಿ, ರೋಡ್ ಕೂಡ ಇವಾಗ ಮಾಡಿದ್ದಾರೆ. ಆಮೇಲೆ ತುಂಬ ಶಾಪ್ಗಳು ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಹೊಸ ಹೊಸ ಶಾಪ್ಸ್ ಆಗ್ತಾ ಇದೆ. ಹಳೆ ಶಾಪ್ಸ್ ಇನ್ನೂ ಹಂಗೆ ಇದೆ. ರೋಡ್ ಮಧ್ಯದಲ್ಲಿ ಪಾರ್ಕಿಂಗ್ ಮಾಡೋರು ನೋಡಿ, ಈ ಕಡೆ ಒಂದು ಬೈಕ್, ಈ ಕಡೆ ಒಂದು ಬೈಕು. ನಾವೆಲ್ಲ ಹೋಗೋಣ? ಬಾಯ್. ಕಣ್ಣಿಗೆ ಬರೀ ಬಟ್ಟೆಗಳು, ಫೂಟ್ವೇರ್ಸು ಮತ್ತು ಜ್ಯುವೆಲ್ರೀಸ್ ಬಿಟ್ಟರೆ ಬೇರೆ ಏನೂ ಕಾಣ್ತಾ ಇಲ್ಲ. ಆಮೇಲೆ ಇಲ್ಲಿ ಅದು ಮಸ್ಜಿದ್ ಇದೆ ನೋಡಿ ಅಪೋಸಿಟ್ಗೆ. ನೈನ್ಟೀನ್ ಸೆಂಚುರಿಯಲ್ಲಿ ಬ್ರಿಟಿಷರು ಸ್ಟಾರ್ಟ್ ಮಾಡೋಗಿರೋ ಈ ಕಮರ್ಷಿಯಲ್ ಹಬ್ಬು ಇಷ್ಟೊಂದು ದೊಡ್ಡದಾಗಿ ಬೆಳೀತು ಅಂತ ಯಾರಿಗೆ ಗೊತ್ತಿತ್ತು? ಬೆಳೆದೇ ಬೆಳೀತೆ ಆಬ್ವಿಯಸ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ ತುಂಬ ಒಳ್ಳೊಳ್ಳೆ ಶಾಪ್ಸ್ ಇದೆ. ಬಟ್ ಓನ್ಲಿ ನೆಗೆಟಿವ್ ಪಾಯಿಂಟ್ ಏನಂದರೆ ಇಲ್ಲಿ ತುಂಬ ಸ್ವಲ್ಪ ಪ್ಲಾಸ್ಟಿಕ್ಕು ಅದು ಇದು ತುಂಬ ಗಲೀಜ ಇದೆ. ಗಲೀಜ್ ಇನ್ ಸೆನ್ಸ್ ರೋಡ್ ಮೇಲೆ. And obviously B B M P ಅವರು ಕೂಡ ಬಂದು ಎವ್ರಿ ಡೇ ಕ್ಲೀನ್ ಮಾಡೋಕ್ಕಾಗಲ್ಲ. ಇದು ಅಷ್ಟೊಂದು ಜನಭರಿತವಾದ ಪ್ರದೇಶವಾಗಿರೋದ್ರಿಂದ ಎವ್ರಿ ಡೇ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಈ ಏರಿಯಾಸ್ ಹಿಂಗೆ ಇರಬೇಕು, ಸ್ವಲ್ಪ ಆದಷ್ಟು ಮಟ್ಟಿಗೆ ಕ್ಲೀನು ನೋಡ್ಕೋಬೇಕು. ಹಾಗಂತ ಕಂಪ್ಲೀಟ್ ಗಲೀಜ ಇದೆ ಅಂದ್ಬಿಟ್ಟು ಪೂರ್ತಿಯಾಗಿ ಗಲೀಜು ಮಾಡಬಾರ್ದು. ಇಲ್ಲಿ ಕೂಡ ಎಲ್ಲ ಥರ ಬ್ರ್ಯಾಂಡೆಡ್ ಶಾಪ್ಸ್ ಇದೆ. ಆಲೆನ್ ಶೋಲೆ, ಪ್ಯೂಮಾ, ಆಮೇಲೆ all kind of cloth shop, branded cloth shop ಆಗಲಿ, ಬ್ರ್ಯಾಂಡೆಡ್ ಶೂ ಶಾಪ್ ಆಗಲಿ ಎಲ್ಲ ಇದೆ ಇಲ್ಲಿ. ಸೊ ಈ ರೋಡಲ್ಲಿ ಸ್ಪೆಸಿಫಿಕಲಿ ಈ ರೋಡಲ್ಲಿ ಸ್ವಲ್ಪ ಕಾಸ್ಟ್ಲಿ ಅಥವಾ ಜಾಸ್ತಿ ಪ್ರೈಸ್ ಇರೋ ಶಾಪ್ಸ್ ಇದೆ. ಜುಡಿಯೋ ಕೂಡ ಇದೆ ಇಲ್ಲಿ. ಒಂದು ನೀನು ಪ್ರೀವಿಯಸ್ ಒಂದ್ಸಲ ಬಂದಿದ್ದಲ್ವ ಇಲ್ಲಿ?
ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿದೆ. ವೆಸ್ಟರ್ನ್ ಡ್ರೆಸ್ ಶಾಪ್ ಇದು. ಹೊರಗಡೆಯಿಂದ ಶಾಪ್ಸ್ ತುಂಬ ಚಿಕ್ಕದಾಗಿ ಕಾಣುತ್ತೆ, ಬಟ್ ಒಳಗಡೆ ತುಂಬ ದೊಡ್ಡದಾಗಿದೆ.
ವೆಸ್ಟರ್ನ್
ಸೊ ಇದು ವೆಸ್ಟರ್ನ್ Dress shop.
What is the occasion?
ಇಲ್ಲಿ ತುಂಬ ಕಲೆಕ್ಷನ್ಸ್ ಚೆನ್ನಾಗಿದೆ ಅಂತ ನಮ್ಮ ವೈಫ್ ಹೇಳ್ತಿದ್ದಾರೆ.
Like then you decide. This looks very beautiful.
Previously ಕೂಡ ಅವ್ರು ಇಲ್ಲೇ by ಮಾಡಿದ್ರಂತೆ.
Black is the silver color which always you can wear it.
So just ನೋಡಿ ಹೆಂಗಿದೆ ಅಂತ ಇದು.
Try one and see. If you like, then you decide. I have a red also in this. That will be good. Like anything, see that what we have displayed outside the new one. In that type, this is also good for a project. It's got very good fitting now. Try. If you like, you decide. That pattern, let me try the black. I have red also in that, but that is something plain and sober, no, so it look good.
Okay, try both no then. ಎಷ್ಟಿದು?
One ninety. ಚೆನ್ನಾಗ ಚೆನ್ನಾಗಿ ಕಾಣುತ್ತೆ
ಹ್ಞೂ ಕಾಣ್ತಾ ಇದೆ.
ಅಲ್ಲ?
ಈ ಕಮರ್ಷಿಯಲ್ ಸ್ಟ್ರೀಟು ಆ ಕಡೆಯಿಂದ ಆ ಡೆಡ್ ಎಂಡಿಂದ ಈ ಡೆಡ್ ಎಂಡ್ವರೆಗೂ ಇದೆ. ಬಟ್ ಮಧ್ಯೆ ಮಧ್ಯದಲ್ಲಿ ಎಷ್ಟೊಂದು ಅಡ್ಡ ರೋಡ್ ಹೋಗಿದೆ ಅಂತಂದರೆ ತುಂಬ ಅಡ್ಡ ರೋಡ್ ಹೋಗಿದೆ. ಅಲ್ಲಿ ನಿಮಗೆ ಲೋಕಲ್ ಶಾಪ್ಸ್ ಇದೆ. Like the main street walk ಈ ಕಡೆ ಈ ಥರ ಅಡ್ಡ ಶಾಪ್ಸ್ಗಳಿದೆ. ಈ ಥರ ತುಂಬ ಇದೆ ಇಲ್ಲಿ. ಇಲ್ಲಿ ಕುರ್ತಿ ಶಾಪ್ಸ್ ಇದೆ ಲೇಡೀಸ್ಗೆ. ಇಲ್ಲಿ ಕೂಡ ಅಗೇನ್ ಫಾರ್ ಲೇಡೀಸ್ಗೆ. ಸ್ಟ್ರೀಟ್ ವಾಕ್ ಮಾಡಿ ಮಾಡಿ ಕಾಲು ನೋಯ್ತಾ ಇದೆ. ಓಹೋ, ಇದೇನಿದು ನೈಟ್ ಫುಲ್ ಕ್ರೌಡು ನೋಡಿ ಈ ಕಡೆ. Almost more than hundred lights ಇದೆ. ಅದು ಈ ಚಿಕ್ಕ ಶಾಪಲ್ಲಿ, ತುಂಬ ಚಿಕ್ಕ ಶಾಪು. ಇದು ಫುಲ್ ಲೇಡೀಸ್ ಶಾಪು. ಹೆಣ್ಣು ಮಕ್ಕಳಿಗೆ ತುಂಬ, ಅವ್ರಿಗೆ ತುಂಬ ಬೆಲೆ, ನಮಗೆ ಬೆಲೆ ಅಲ್ವಾ? ಹಾ, ಬರೀ ಲೇಡೀಸ್ ಶಾಪು, ಬಾಯ್ಸ್ ಅಷ್ಟೊಂದಿಲ್ಲ ಕಲೆಕ್ಷನ್ಸ್ ಅಥವಾ ಶಾಪ್ಸ್ ಆಗಲಿ, ಅವರಿಗೆ ತುಂಬ ಇರೋದು.
ಚೆನ್ನಾಗಿದೆ.
ತುಂಬ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಬಟ್ ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ, ಫೋರ್ ಫಿಫ್ಟಿ. ಆಮೇಲೆ ಕ್ವಾಲಿಟಿ ಕೂಡ ತುಂಬ ಸಖತ್ತಾಗಿರುತ್ತೆ. ಲೈಕ್ ಲೋ ಕ್ವಾಲಿಟಿ ಇರಲ್ಲ. ಲಾಸ್ಟ್ ಟೈಮ್ ನೀವು ಸಂಡೇ ಬಜಾರ್ ವಿಡಿಯೋ ನೋಡಿ, ಅಲ್ಲಿ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲ್ಲ, ಬಟ್ ತುಂಬ ಚೀಪ್ ಪ್ರೈಸು. ಇಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಅಫೋರ್ಡೆಬಲ್ ಪ್ರೈಸ್ ಇರುತ್ತೆ. Shorts one fifty rupees. ಆಮೇಲೆ pick any tops fifty rupees. ಓಹೋ ಹೋ, ಅಲ್ಲಿ ನೆಕ್ಲೆಸ್ ನೆಕ್ಲೆಸ್ ನಿಮಗೆ ಏನು ತೋರಿಸ್ಬೇಕಂತ ಗೊತ್ತಾಗ್ತಿಲ್ಲ ನಮಗೆ.
ಸುಸ್ತಾಗೋಯ್ತು.
ನೋಡಿ ಹೆಂಗಾಗಿದೆ ಮುಖ ಎಲ್ಲ
ಸುಸ್ತಾಗ್ತಿದೆ.
ಫುಲ್.
ಈವ್ನಿಂಗ್ ನಾಲ್ಕು ಗಂಟೆಯಿಂದ ಸುತ್ತಾಡ್ತಾ ಇದ್ದೀವಿ. ವಿಡಿಯೋ ರೆಕಾರ್ಡ್ ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಥಿಂಗ್ಸ್ ತುಂಬ ಇದೆಲ್ಲ ಕಣ್ಣಿಗೆ ಅಟ್ರಾಕ್ಟ್ ಮಾಡುತ್ತೆ. ಅದರಲ್ಲಿ ನಮ್ಮ ಪುಟ್ಟಿ ತುಂಬ ಅಟ್ರಾಕ್ಟ್ ಮಾಡುತ್ತೆ. ಹೋಗಿ ವಿಚಾರಿಸೋದು, ಆಮೇಲೆ collect different different collections options ನೋಡೋದು. ಓ, ಇಲ್ಲಿ ಒಳ್ಳೊಳ್ಳೆ ಬ್ಯಾಗ್ಸ್ ಇದೆ ನೋಡಿ. ಇಷ್ಟು ಸ್ಪೇಸ್ ಕೂಡ ಬಿಟ್ಟರಲ್ಲ, ಪಕ್ಕ ಪಕ್ಕದಲ್ಲೇ ಶಾಪ್ಸ್ ಇರುತ್ತೆ, ಎಲ್ಲನೂ ಒಳ್ಳೆ ಒಳ್ಳೆ ಶಾಪ್ಸ್ ಇರುತ್ತೆ. ಇದೆ ಈ ಕಡೆಯಿಂದ ಆ ಡೆಡ್ ಎಂಡ್ವರೆಗೂ, ಅಗೇನ್ ಈ ಕಡೆಯಿಂದ ಈ ಡೆಡ್ ಎಂಡು. ಆ್ಯಂಡ್ ನೀವು ಪಾರ್ಕಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಸೈಡಲ್ಲಿ ನಿಲ್ಸೋಡು ಕಾರ್ಸು, ಹಿಂಗೆ ಪಾರ್ಕಿಂಗ್ ಮಾಡಬೇಕು. ಕಾರ್ ಪಾರ್ಕಿಂಗ್ ಮಾಡಿದ್ರೆ ನೋಡಿ ಹಿಂಗೆ ಲೈನಾಗಿ ನಿಂತಿದೆ ಹಿಂಗೆ ಕಾರ್ಸು. ನಮ್ಮ ಪುಟ್ಟಿ ರಿಸ್ಕ್ ಬೇಡ ಅಂತ ಫುಟ್ಪಾತಲ್ಲಿ ಹೋಗ್ತಾವಳೆ, ಅದು ಒಳ್ಳೇದು.
ಫುಟ್ಪಾತಲ್ಲೇ ಓಡಾಡ್ಬೇಕು ಮತ್ತೆ ಓಡಾಡೋರು ಅದಕ್ಕೆ.
ನಮಗೆ ಕಂಪ್ಲೀಟ್ ಕಮರ್ಷಿಯಲ್ ಸ್ಟ್ರೀಟ್ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಅದಕ್ಕೆ ಎಲ್ಲ ಕಂಪ್ಲೀಟಾಗಿ ತೋರ್ಸೋಕೆ ಹೋದರೆ ಒಂದು ದಿನ ಬೇಕು. ನಾವು ಒಂದಿನ ಫುಲ್ ವಿಡಿಯೋ ಮಾಡಿದ್ರು ಕೂಡ ಅಷ್ಟೊಂದು ಲೆಂತಿ ವಿಡಿಯೋ ಹಾಕೋಕ್ಕಾಗಲ್ಲ. ಏನು ಎಲ್ಲ ಪ್ರೈಸು? ಟೂ ಫಿಫ್ಟಿ ರುಪೀಸ್ ಅಂತೆ ಇವೆಲ್ಲ ವಾಚಸ್ಸು. ಈ ಕಡೆನೂ ಇದೆ ಮೆನ್ ವಾಚಸ್, ಈ ಕಡೆ ಇದೆ. ಸಖತ್ತಾಗಿದೆ ಶಾಪ್, ತುಂಬ ಚಿಕ್ಕ ಶಾಪ್, ತುಂಬ ಕಲೆಕ್ಷನ್, ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ.
ಅಫೋರ್ಡಬಲ್ ಆಗಿ ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು ನೀವು ಕಮರ್ಷಿಯಲ್ ಸ್ಟ್ರೀಟಿಗೆ ಬಂದರೆ. ತುಂಬ ಚೆನ್ನಾಗಿರುತ್ತೆ. ಬಟ್ ತುಂಬ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ತುಂಬ ಶಾಪ್ ಇರೋದ್ರಿಂದ, ತುಂಬ ವೆರೈಟೀಸ್ ಇರೋದ್ರಿಂದ ನೋಡಿದೆಲ್ಲ ತೊಗೊಳಕ್ಕಾಗಲ್ವಲ್ಲ. ಸೊ ಹಾಗಾಗಿ ಕನ್ಫ್ಯೂಷನಲ್ಲೇ ನಂದು ಟೈಮ್ ಆಗಿಬಿಡ್ತು, ಇದು ತೊಗೊಂಡ್ಲಾ ಅದು ತೊಗೊಂಡ್ಲಾ ಅನ್ನೋದ್ರಲ್ಲಿ.
ನಿಮಗೆ ಆಪ್ಷನ್ಸ್ ತುಂಬ ಇರುತ್ತೆ. ಇಲ್ಲಿ ಒಂದು ಅರಿಹಂತ ಪ್ಲಾಜಾ ಅಂತಿದೆ. ಈ ಬಿಲ್ಡಿಂಗಲ್ಲಿ ತುಂಬ ಇದೆ ಶಾಪ್ಸ್. ನಾನು ಒಂದೇ ಶಾಪ್ ಅನ್ಕೊಂಡಿದ್ದೆ ನೋಡಿ, ಒಳಗಡೆ ಹೋದರೆ ತುಂಬ ಶಾಪ್ಸ್ ಇದೆ. ಇಲ್ಲಂತೂ ಕಲೆಕ್ಷನ್ಸ್ ಕಲೆಕ್ಷನ್ಸ್, ಟಿಫಿನ್ ಬಾಕ್ಸಸ್ ಸಖತ್ತಾಗಿದೆ ಅಲ್ವಾ?
Three years
Bluetooth.
छोटा बच्चों के लिए
three years old
so ಈ ಶಾಪಲ್ಲಿ ನೋಡಿ ಇದು ಸಖತ್ತಾಗಿದೆ. ಪ್ಲೇಟ್ಸ್ ಆಗಲಿ, ಕಿಚನ್ ಐಟಮ್ಸ್,
ಫ್ಯಾನ್ಸಿ ಪ್ಲೇಟ್ಸ್ ಇದೆ ಚಿಕ್ಕ ಮಕ್ಕಳಿಗೆ.
ಇದೆಲ್ಲ ವಾಟರ್ ಬಾಟಲ್ಸಾ?
Flask, hot and cold flask.
Okay,
ಇದೆಷ್ಟು?
Six fifty
<laughs> hi,
से स्टार्टिंग से।
ಸಖತ್ತಾಗಿದೆ.
ये पोर्सलिन का फिफ्टीन पोर्सलिन,
ಕಿಚನ್ ಐಟಮ್ಸ್ ಕ್ಯಾ ರೇಂಜ್ ಸಬ್ ಇಸ್ಕಾ?
ये पोर्सलिन का जो है फिफ्टीन हंड्रेड से स्टार्टिंग से है,
ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು ಅಲ್ಲಿಂದ start
starting up to three five four five two eight three five two eight.
up to two eight three K four K ಆ ಥರ ಇದೆ. ಸ್ವಲ್ಪ ಕಡಿಮೆ ಮಾಡಿ ಕೊಡ್ಬೋದು, ಥೋಡ ಕಮ್ ಕರ್ ಸಕ್ತೇವಲ್ಲ, ಡಿಸ್ಕೌಂಟ್ ಇದ್ದೇ ಇರುತ್ತೆ.
हाँ डिस्काउंट तो हो जाएगा सर।
ಸೊ ಈ ಕಮರ್ಷಿಯಲ್ ಸ್ಟ್ರೀಟಲ್ಲಿ ನಿಮಗೆ ವೆಸ್ಟ್ ಸೈಡ್ ಮಾಲ್ ಕೂಡ ಇದೆ, ಸ್ಟಾರ್ ಬಕ್ಸು ಇದೆ.
ತುಂಬ ಚಿಕ್ಕದಾಗಿದೆ ಸ್ಪೇಸ್ ಇಲ್ಲಿ, ಇಷ್ಟೇ ಇರೋದು. ಹಾಯ್. ಸೊ ಪುಟ್ಟಿಗೆ ಏನು ಬೇಕಿತ್ತಮ್ಮ ನಿಮಗೆ?
ಎಲ್ಲಿ ಕಟ್ ಮಾಡಿದೆ ನೀನು? ಕಾಫಿ.
ಫಿಲ್ಟರ್ ಕಾಫಿ ಆ್ಯಂಡ್ ನನಗೆ ಕ್ಯಾಪಚಿನೋ ತಂದಿದ್ದೀನಿ. ಆಮೇಲೆ ಇದು
ಏನೋ ಸ್ನ್ಯಾಕ್ಸ್ ತಂದಿದ್ದಾನೆ, ಮ್ಯಾಂಗೋ.
ಮ್ಯಾಂಗೋ ಪಚ್ಚಡಿ ಅಂತ ನೋಡೋಣ, ಟ್ರೈ ಮಾಡೋಣ ಹೆಂಗಿರುತ್ತೆ ಅಂತ. ಹೆಂಗಿದೆ? ಚೆನ್ನಾಗಿಲ್ವಾ?
ಹುಳಿ ಜಾಸ್ತಿ ಇದೆ.
ಆಮೇಲೆ
ಚೆನ್ನಾಗಿ ಟ್ರೈ ಮಾಡ್ದ.
ಹ್ಞೂ ತುಂಬ ಒಳ್ಳೆದೆ.
ನಾನು ಹೇಳಿಲ್ವಾ ಹುಳಿ ಇದೆ ಅಂತ? ಒಂದೇ ಕೊಟ್ಟವ್ರಾ ಅಪ್ಪ? ಯಾವ್ದು ಇದ್ರಲ್ಲಿ ನಂದು ಯಾವುದು ಕಾಫಿ?
ಚೆಸ್.
ಚೆಲ್ಲಿ ಚೆಲ್ಲಿ.
ಸೊ ನೋಡ್ತಾರಲ್ಲ Commercial Street.
ಈ ವಿಡಿಯೋ ನೀವು ಎಂಜಾಯ್ ಮಾಡಿದಿರ ಅಂತ ಅನ್ಕೊಂತೀನಿ.
ಇದೇ ಥರ ಇನ್ನೊಂದು ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ಎಲ್ಲರೂ ಕ್ಷೇಮವಾಗಿರಿ ಅಂತ ಹೇಳ್ತಾ, tata bye, take care from Commercial Street.